So ಮುಂದಿನದಾಗಿ ನಾವು ಈ ಕ್ಷಣಕ್ಕೋಸ್ಕರ ಯಾರೆಲ್ಲ ಎಲ್ಲರೂ ಕಾಯ್ತಾ ಇದ್ವಾ, it's time to inaugurate the grand opening of Mahi Cricket Academy. I request all our dignitaries on the dais to please uh, do the opening ceremony of Mahi Cricket Academy. ದಯವಿಟ್ಟು ಎಲ್ಲ ಗಣ್ಯರು ಅಲ್ಲಿ ರಿಬ್ಬನ್ ಕಟಿಂಗ್ ಸೆರೆಮನಿಗೆ ಜಾಯ್ನ್ ಆಗ್ಬೇಕಂತ ಕೇಳ್ಕೊತೀನಿ. Okay, so now it's time for the grand opening ceremony of Mahi Cricket Academy. Come on, count along with me, ಎಲ್ರು. Three. Okay, once again, ಯಾರ್ದು ವಾಯ್ಸ್ ಕೇಳಿಸ್ತಾ ಇಲ್ಲ, ಮತ್ತೊಮ್ಮೆ ಜೋರಾಗಿ ಎಲ್ರು. Three, two, one. Congratulations!
When I tell everyone that you're in love with me, congratulations and jubilation. I want.
Hubballi Dharwad ಕ್ರೀಡಾಭಿಮಾನಿಗಳಿಗೆ ಖುಷಿಯ ಸುದ್ದಿ. ಯುವ ಕ್ರಿಕೆಟ್ ಪ್ರತಿಭೆಗಳನ್ನ ರಾಜ್ಯ ಹಾಗೂ ರಾಷ್ಟ್ರಮಟ್ಟಕ್ಕೆ ತಯಾರಿಸುವ ಮಹತ್ವಾಕಾಂಕ್ಷೆಯೊಂದಿಗೆ ಮಹಿ ಕ್ರಿಕೆಟ್ ಅಕಾಡೆಮಿಯ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮವನ್ನು ಜನವರಿ ಹದಿಮೂರರಂದು ಮಂಗಳವಾರ ಸಂಜೆ ನಾಲ್ಕು ಗಂಟೆಗೆ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮ ಹುಂಡೈ ಶೋರೂಮ್ ಹಿಂದೆ ಇರುವ ಎಕ್ಸ್ಟ್ರೀಮ್ ಮಲ್ಟಿ ಸ್ಪೋರ್ಟ್ಸ್ ಅರೇನಾ, ಗಾಮನಗಟ್ಟಿ ರಸ್ತೆ, ಬೈರಿದೇವರಕೊಪ್ಪ, ಹುಬ್ಬಳ್ಳಿಯಲ್ಲಿ ಉದ್ಘಾಟನೆ ನಡೆಯಿತು. ಕಾರ್ಯಕ್ರಮಕ್ಕೆ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಶಾಸಕರು ಆದ ಶ್ರೀ ಮಹೇಶ್ ಟೆಂಗಿನಕಾಯಿ ಅವರು ಮುಖ್ಯ ಅತಿಥಿಗಳಾಗಿ, ಅವರೊಂದಿಗೆ ಶ್ರೀ ಚೆನ್ನು ಪಾಟೀಲ್, ಮಾಜಿ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ತೆಂಗಿನ ನಾರು ಅಭಿವೃದ್ಧಿ ನಿಗಮ, ಕೆಎಸ್ಸಿಎ ಧಾರವಾಡ ವಲಯದ ಕನ್ವೇಯರ್ ಶ್ರೀ ವೀರಣ್ಣ ಸವದಿ, ವಾರ್ಡ್ ನಂಬರ್ ಮೂವತ್ತ ಆರರ ಕಾರ್ಪೊರೇಟರ್ ಶ್ರೀ ರಾಜಣ್ಣ ಕುರುವಿ, ವಾರ್ಡ್ ನಂಬರ್ ಮೂವತ್ತ ಐದರ ಕಾರ್ಪೊರೇಟರ್ ಶ್ರೀ ಮಲ್ಲಿಕಾರ್ಜುನ್ ಗುಂಡೂರು, ವಾರ್ಡ್ ನಂಬರ್ ನಲವತ್ತ ಏಳರ corporator Shrimati Roopa Shetty, R K Tigers sports club ಸ್ಥಾಪಕರು ಸಮಾಜ ಸೇವಕರು ಆದ ಶ್ರೀ ರಮೇಶ್ ಕಾಂಬ್ಳೆ. ಇದೇ ವೇಳೆ ವಿಶೇಷ ಅತಿಥಿಗಳಾಗಿ ಮಾಜಿ ರಾಜ್ಯ ಕ್ರಿಕೆಟ್ ಆಟಗಾರ ಶ್ರೀ ದಯಾನಂದ ಶೆಟ್ಟಿ, ಭಾರತದ ಅಂಡರ್ ನೈನ್ಟೀನ್ ವಯಸ್ಸಿನವರ ತಂಡದ ಹಾಗೂ ಮಾಜಿ ರಣಜಿ ಟ್ರೋಫಿ ಕ್ರಿಕೆಟಿಗ ಶ್ರೀ ಅನಂತ್ ಭಾಗವತ್, ಮಾಜಿ ಕ್ರಿಕೆಟಿಗ ಡಾಕ್ಟರ್ ಲಿಂಗರಾಜ್ ಬಿಳೇಕಲ್ ಮತ್ತು ಮಾಜಿ ರಣಜಿ ಟ್ರೋಫಿ ಕ್ರಿಕೆಟಿಗ ಶ್ರೀ ನಿತಿನ್ ಬಿಲ್ಲೆ ಅವರು ಕಾರ್ಯಕ್ರಮಕ್ಕೆ ಮೆರುಗು ನೀಡಲಿದ್ದಾರೆ.
ಮಹಿ ಕ್ರಿಕೆಟ್ ಅಕಾಡೆಮಿ ಒಂದು ವೃತ್ತಿಪರ ಕ್ರಿಕೆಟ್ ತರಬೇತಿ ಕೇಂದ್ರವಾಗಿದ್ದು, ವಿನೂತನ ತಂತ್ರಜ್ಞಾನ, ಆಧುನಿಕ ಸೌಲಭ್ಯಗಳು ಮತ್ತು ಅನುಭವಿ ತರಬೇತುದಾರ ಮೂಲಕ ಹುಬ್ಬಳ್ಳಿ ಧಾರವಾಡದ ಯುವಕ ಯುವತಿಯರನ್ನ ಉನ್ನತ ಮಟ್ಟದ ಕ್ರೀಡಾಪಟುಗಳಾಗಿ ರೂಪಿಸುವ ಗುರಿಯನ್ನ ಹೊಂದಿದೆ. ಈ ಅಕಾಡೆಮಿ ಆರಂಭದೊಂದಿಗೆ ಸ್ಥಳೀಯ ಪ್ರತಿಭೆಗಳಿಗೆ ಉತ್ತಮ ವೇದಿಕೆ ದೊರೆಯಲಿದ್ದು, ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಕ್ರಿಕೆಟ್ಗೆ ಹೊಸ ಆಯಾಮ ಸಿಗಲಿದೆ ಎಂಬ ನಿರೀಕ್ಷೆ ವ್ಯಕ್ತವಾಗ್ತಾ ಇದೆ. ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಕ್ರಿಕೆಟ್ಗೆ ಹೊಸ ಆಯಾಮ ಸಿಗಲಿದೆ ಎಂಬ ನಿರೀಕ್ಷೆ ವ್ಯಕ್ತವಾಗ್ತಾ ಇದೆ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಒಂಬತ್ತು ನಾಲ್ಕು ಐದು ಏಳು ಸೊನ್ನೆ ಆರು ಐದು ಒಂದು ಒಂದು ಅಥವಾ ಒಂಬತ್ತು ಒಂದು ನಾಲ್ಕು ಎಂಟು ಸೊನ್ನೆ ಏಳು ಎಂಟು ಐದು ಏಳು ಆರು ಸಂಖ್ಯೆಗೆ ಸಂಪರ್ಕಿಸಬಹುದಾಗಿದೆ. ವಿಶೇಷ ಸೂಚನೆ: ಯುವತಿಯರಿಗೆ, ಮಹಿಳೆಯರಿಗೆ ಐವತ್ತರಷ್ಟು ಶುಲ್ಕ ಫೀಸ್ ಕಡಿಮೆ ಮಾಡಲಾಗಿದೆ. ಮಹಿ ಕ್ರಿಕೆಟ್ ಅಕಾಡೆಮಿ ವತಿಯಿಂದ ಹುಬ್ಬಳ್ಳಿ ಧಾರವಾಡದ ಜನತೆ ಹಾಗೂ ಕ್ರೀಡಾಭಿಮಾನಿಗಳು ಈ ಸೌಲಭ್ಯದ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ವಿನಂತಿ ಮಾಡಲಾಗಿದೆ.
ಪೇರೆಂಟ್ಸ್ಗಿಂತ ಗಂಡ್ಮಕ್ಳಿಗೆ ಹೆಣ್ಮಕ್ಳಿಗೂ ಹಿಡಿದಿದೆ ಹುಚ್ಚು. ಯಾಕಂದ್ರೆ ಇವತ್ತು ನಮ್ಮ ಭಾರತ ದೇಶದೊಳಗೆ ಕ್ರಿಕೆಟ್ ಭಾಳಷ್ಟು ಹೆಣ್ಮಕ್ಳು ಆಡಿ ಇವತ್ತು ತೋರಿಸ್ತಾ ಇದ್ದಾರೆ, ನಾವು ಏನು ಗಂಡ್ಮಕ್ಳಕ್ಕಿಂತ ಏನು ಕಡಿಮೆ ಅಂತೇಳಿ. ಮೊನ್ನೆ ತಾನ ವರ್ಲ್ಡ್ ಕಪ್ನು ಗೆದ್ದಿದ್ದಾರೆ, ಈ ಡಬ್ಲ್ಯೂ ಪಿ ಎಲ್ ಟೂರ್ನಮೆಂಟು ನಡೀತಾ ಇದೆ. ಬಟ್ ಇದೇನೈತಲ್ಲ, ಇವತ್ತೇನು ಅಕಾಡೆಮಿ ಏನು ಸ್ಟಾರ್ಟ್ ಮಾಡಿದ್ದೀರಿ, ಇದೊಂದು ಒಳ್ಳೆ ಖುಷಿ ತರುವಂಥ ಸಂಗತಿ. ಯಾಕಂದ್ರೆ ಮಲಿಕ್ ಶರೂರ್ ಅವ್ರು ಏನು ಚಾಲೂ ಮಾಡಿದ್ದಾರೆ, ಅವರು ಒಬ್ರು ಒಳ್ಳೆ ಕ್ರಿಕೆಟರು, ಅಲ್ಲಿ ಗೋವಾ ರಂಜಿ ಟ್ರೋಫಿಯನ್ನು ಆಡಿ. ಸೊ ಈ ಅಕಾಡೆಮಿದಲ್ಲಿ ಎಲ್ಲ ಸುತ್ತಲೂ ಬರುವಂಥ ಎಲ್ಲ ಬಡಾವಣೆಯಲ್ಲಿ ಮಕ್ಕಳು ಏನೇ ಇಲ್ಲಿ ಅದೀರಿ, ಇವತ್ತು ಇಲ್ಲಿ ಅಕಾಡೆಮಿಗೆ ಬಂದು ಕ್ರಿಕೆಟ್ ಕಲಿಬೇಕು. ಯಾಕಂದ್ರೆ ಕ್ರಿಕೆಟ್ ಅಷ್ಟು ಕ್ರಿಕೆಟ್ ಅಂದ್ರೆ ಅಷ್ಟು ಈಸಿ ಅಲ್ಲ, ಕಲಿ ಆಡ್ಬೇಕಂದ್ರೆ ಭಾಳ ಟಫ್ ಇದೆ. ಎಲ್ಲ ಮಕ್ಕಳು ಕ್ರಿಕೆಟ್ ಆಡ್ಬೇಕಂತಾರ, ಬಟ್ ಅದಕ್ಕೆ ಟೈಮ್ ಕೊಡಬೇಕು, ಪ್ರಾಕ್ಟೀಸ್ ಮಾಡಬೇಕು, ಆಮೇಲೆ ಸಿಕ್ಕಾಪಟ್ಟೆ ಎಫರ್ಟ್ಸ್ ಹಾಕ್ಬೇಕು. ಆ ನಂತರ ನೀವು ಒಂದು ಲೆವೆಲ್ ಕ್ರಿಕೆಟ್ ಆಡ್ತೀರಿ. ಬಟ್ ಅಕಾಡೆಮೀಸು ಈಗ Hubli ಧಾರವಾಡ ಅಷ್ಟೇ ಅಲ್ಲ, Belagavi ಸುತ್ತಲೂ ನಮ್ಮ ಧಾರವಾಡ ಝೋನ್ದಲ್ಲಿ ಭಾಳಷ್ಟು ಅಕಾಡೆಮೀಸ್ ಆಗ್ತಾ ಇದಾವೆ. ಬಟ್ ಒಂದೇ ಪ್ರಾಬ್ಲಮ್ ಏನಂದ್ರೆ, ಅಕಾಡೆಮೀಸ್ ಹೋಗದಂಥ ಮಕ್ಕಳು ಎಲ್ಲರೂ ಝೋನ್ ಆಡ್ಬೇಕು, ಸ್ಟೇಟ್ ಆಡ್ಬೇಕು, India ಆಡ್ಬೇಕಂತಲ್ಲಿ ಇರ್ತಾರ. ಬಟ್ ಪರ್ಫಾರ್ಮೆನ್ಸ್ ಕೇಳಿದ್ರೆ ಯಾರು ಮಾಡಕ್ ಇರಲ್ಲ. ಯಾಕಂದ್ರೆ ಪೇರೆಂಟ್ಸ್ ಅಕಾಡೆಮಿ ಕೋಚಸ್ ಮೇಲೆ ಪ್ರೆಷರ್ ಹಾಕ್ತಾರ, ಅಕಾಡೆಮಿ ಕೋಚಸ್ ಅವ್ರ ಅಕಾಡೆಮಿ ನಡೆಸುವಂಥವ್ರ ಮೇಲೆ ಪ್ರೆಷರ್ ಹಾಕ್ತಾರ, ಅವ್ರು ಹೋಗಿ ಸೆಲೆಕ್ಟರ್ಸ್ ಮೇಲೆ ಪ್ರೆಷರ್ ಹಾಕ್ತಾರ. ಹಿಂಗ ಇದೊಂದು ಪ್ರೊಸೆಸ್ ನಡೀತಾ ಇರ್ತೈತಿ. ಬಟ್ ನೀ ಯಾರು ಸ್ಕೋರ್ ಮಾಡ್ತಾರಲ್ಲ, ಯಾರು ಯಾರು ಪ್ರೆಷರ್ ಹಾಕೋದು ಬೇಕಾಗಿಲ್ಲ. ಈಗ ನಾ ಮೊನ್ನೆ ತಾನೇ ನಿಮ್ಗೆ ಉದಾಹರಣೆ ಕೊಡ್ಬೇಕಂದ್ರೆ, ಮೊನ್ನೆ ನಾ ಕನ್ವೀನರ್ ಆಗಿ ಒಂದ್ ತಿಂಗಳಾಗೆಲ್ಲ ಅಂಡರ್ ಫೋರ್ಟೀನ್ ಸೆಲೆಕ್ಷನ್ಸ್ ಅದು ಧಾರವಾಡ ಝೋನ್ಲಿಂದ ನಾಲ್ಕುನೂರು ಜನ ಮಕ್ಕಳು ಬಂದಿದ್ರು. Hubli, ಧಾರವಾಡ, ಬೆಳಗಾಂ ಡಿಸ್ಟಿಕ್ ಸುತ್ತಲೂ, Karwar district, Belgaum district, Dharwad district, Gadag district ಎಲ್ಲ ನಾಲ್ಕುನೂರು ಮಕ್ಕಳೊಳಗೆ ಎಷ್ಟು ಮಂದಿನ ಸೆಲೆಕ್ಟ್ ಮಾಡ್ಬೇಕು ನೀವು? ಹದಿನೈದು ಮಂದಿ.
ಹದಿನೈದು ಮಂದಿ ಸೆಲೆಕ್ಟ್ ಮಾಡ್ಬೇಕಂದ್ರೆ ಸೆಲೆಕ್ಟರ್ಸ್ಗೆ ಎಷ್ಟು ಪ್ರೆಷರ್ ಇರ್ತೈತಿ, ನಮ್ಮ ಕನ್ವೀನರ್ಗೆ ಎಷ್ಟು ಪ್ರೆಷರ್ ಇರ್ತೈತಿ. ಇಂಟರ್ ಕ್ಲಬ್ಸ್ ನಡೀತಾ ಇದಾವ, ಅವಾಗ ಅಕಾಡೆಮೀಸ್ ಎಲ್ಲರೂ ಬಂದು ಇಂಟರ್ ಕ್ಲಬ್ ಮ್ಯಾಚಸ್ ಆಡ್ಬೇಕು. ಸತತ ಮ್ಯಾಚ್ ಆಡ್ಕೊಂತ ಇದ್ರೆ, ಪರ್ಫಾರ್ಮ್ ಮಾಡ್ಕೊಂತ ಇತ್ತಂದ್ರೆ ಯಾರ್ದು ಮುಲಾಜ್ ಇಲ್ದ ನೀವು ನೀವು ಆಟೋಮೆಟಿಕ್ಲಿ ಟೀಮ್ದಾಗ ಬರ್ತೀರಿ. ಮೊನ್ನೆ ಒಂದು ಮೂವತ್ತು ಜನ ಒಳ್ಳೆ ಕ್ರಿಕೆಟರ್ ಇದ್ದಾರೆ, ನಮಗೆ ಕೆಟ್ಟ ಅನಿಸ್ತೈತಿ. ಅದ್ರೊಳಗೆ ಹದಿನೈದು ಮಂದಿ ಮಾತ್ರ ಟೀಮ್ದಲ್ಲಿ ಒಳಗೆ ಹೋದ್ರ, ಮತ್ತೆ ಇನ್ನೊಂದ್ ಇಬ್ಬರು ಮೂರು ಮಂದಿನ ವಾಪಸ್ ಕಳಿಸ್ಬೇಕಂದ್ರೆ ನಾವು ಟೀಮ್ ಒಳಗೆ ಆಗ್ತಾ ಇಲ್ಲ, ಅಷ್ಟು ಕಾಂಪಿಟೇಷನ್ ಐತಿ. ದಯಾನಂದ್ ಶೆಟ್ಟಿ ಅವರು ನಮ್ಗಿಂತ ಒಳ್ಳೆ ಕ್ರಿಕೆಟ್ ಆಡಿದಾರೆ, ಅವ್ರಿಗೆ ಗೊತ್ತಿದೆ ಎಷ್ಟು ಪೊಸಿಷನ್ ಪ್ರಾಬ್ಲಮ್ ಇದೆ, ಏನಿದೆ ಸೆಲೆಕ್ಷನ್ ಪ್ರೊಸೆಸ್ ಎಲ್ಲ. ಒಳ್ಳೆ ಸ್ಕೋರ್ಸ್ ಮಾಡಲಿ, ಸ್ಕೋರ್ ಆಡಿ ಮೇಲೆ ಒಳ್ಳೆ ನಮ್ಮ ಝೋನಿಗೆ ಎಲ್ಲ ಮಕ್ಕಳು ಒಳ್ಳೆ ರೀತಿಯಿಂದ ಆಗಲಿ ಬೆಳೀಲಿ. ಮತ್ತೊಮ್ಮೆ ಈ ಒಂದು ಸುಂದರ ಬೈರದೇವ್ರ ಕೊಪ್ಪದಲ್ಲಿ ಮಲ್ಲಿಕಾರ್ಜುನ್ ನಗರದಲ್ಲಿ ಇದೇನ್ ಮಲ್ಲಿಕಾರ್ಜುನ್ ನಗರದಾಗ ಇದೇನು ಒಂದು ಅಕಾಡೆಮಿ ಮಾಡಿದ್ದಾರೆ, ಒಂದು ಒಳ್ಳೆ ಅಕಾಡೆಮಿ ಈ ಆಗಿದೆ. ಈ ಅಕಾಡೆಮಿಗೆ ಎಲ್ಲ ಮಕ್ಕಳು ಇಲ್ಲಿ ಪೇರೆಂಟ್ಸು ಭಾಳ ಮಂದಿ ಬಂದಿದ್ರೆ, ಎಲ್ಲ ಮಕ್ಕಳು ಇಲ್ಲಿ ಕೋಚಿಂಗ್ ಹಾಕಿ ಡೆಫಿನೆಟ್ಲಿ ಅವ್ರು ಬರುವಂತ ದಿವಸಗಳು ಒಳ್ಳೆ ಕ್ರಿಕೆಟ್ ಆಡ್ಲಿ. ಮುಂದೆ ಅವ್ರು ಒಳ್ಳೆ ಕ್ರಿಕೆಟ್ ಆಡಿದ್ರೆ ನಾವು ಧಾರವಾಡ ಝೋನ್ಲಿಂದ ಎಲ್ಲ ಅಕಾಡೆಮಿಗೆ ಇರ್ಬೋದು, ಕೋಚಸ್ಸಿಗೆ ಇರ್ಬೋದು, ಏನ ಅನುಕೂಲ ಮಾಡ್ಬೇಕು ನಾವು ಮಾಡ್ಕೊಡ್ತೇವೆ ಅಂತ ಇಲ್ಲಿ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಈ ಆರ್ಗನೈಸರ್ಸ್ ಇವತ್ತು ನನ್ನ ಕರೆದ ಈ ಉದ್ಘಾಟನಾಕರಾಗಿ ಕರೆದು ಉದ್ಘಾಟನೆಯನ್ನು ಮಾಡಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ರೀತಿಯಾಗಿರ್ತಕ್ಕಂಥ ಕ್ರಿಕೆಟನ್ನು ಈ ವಿಶೇಷವಾಗಿ ಈ ಭಾಗದಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಆಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ನಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸೋಕೆ ಇಚ್ಛೆಪಡ್ತೇನೆ. ಯಾಕಂದರೆ ಕ್ರಿಕೆಟ್ ಇವತ್ತು ಬಹುದೊಡ್ಡದ ಆಟವಾಗಿ ಇವತ್ತು ಪರಿವರ್ತನೆ ಆಗಿದೆ. ಬಹುಶಃ ಜಗತ್ತಿನಲ್ಲಿ ಬೇರೆ ದೇಶದಲ್ಲಿ ಫುಟ್ಬಾಲ್ ಈ ಥರ ಆಟಗಳಿಗೆ ಹೆಚ್ಚು ಆಸಕ್ತಿ ಇದ್ರೆ, ನಮ್ಮ ದೇಶದಲ್ಲಿ ಇವತ್ತು ಕ್ರಿಕೆಟ್ಗೆ ಸಿಕ್ಕಾಪಟ್ಟೆ ಜನ ಇದ್ದವರು ಅಂತದಾರೆ ಮತ್ತು ಅಷ್ಟೇ ಟ್ಯಾಲೆಂಟ್ ಇರ್ತಕ್ಕಂಥ ಪ್ರತಿಭೆಗಳು ಕೂಡ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಹೊರಗಡೆ ಬರ್ತಾ ಇದ್ದಾವೆ. ಸಿಟಿ ಆಸ್ ವೆಲ್ ಆಸ್ ರೂರಲ್ನಿಂದ ಕೂಡ ಇವತ್ತು ಭಾಳಷ್ಟು ಮಕ್ಕಳು ಕ್ರಿಕೆಟ್ ಆಡಬೇಕು, ನಾವು ಕಲಿಬೇಕು, ಮುಂದೆ ಆಡಬೇಕು ಅನ್ನತಕ್ಕಂಥ ಭಾಳಷ್ಟು ಹಂಬಲನ್ನು ಇಟ್ಕೊಂಡು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಈ ಇವತ್ತು ಏನು ಅಕಾಡೆಮಿ ಸ್ಟಾರ್ಟ್ ಆಗಿದೆ, ಇದರಿಂದ ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಮಕ್ಕಳಾಗಿ, ಒಳ್ಳೆಯ ಕ್ರಿಕೆಟರ್ಸ್ ಆಗಲಿ, ಹೊರಗಡೆ ಬರುವಂಗಾಗಲಿ, ಅವ್ರ ಉಜ್ವಲ ಭವಿಷ್ಯವನ್ನು ಹೊಂದುವಂಥದ್ದಾಗಲಿ, ಇವ್ರ ಕೈಯಲ್ಲೇ ಟ್ರೈನಿಂಗ್ ತೆಗೆದುಕೊಂಡಿರ್ತಕ್ಕಂಥ ಮಕ್ಕಳು ರಂಜಿ ಆಡಲಿ, ಕರ್ನಾಟಕ ಸ್ಟೇಟ್ ಆಡಲಿ, ನ್ಯಾಷನಲ್ ಆಡಲಿ, I P L ಅಂತ ಹಿಡ್ಕೊಂಡು ಕೆ ಪಿ ಎಲ್ ಹಿಡ್ಕೊಂಡು ಎಲ್ಲದರಲ್ಲಿ ಕೂಡ ಈ ಟೂರ್ನಮೆಂಟಿಂದ ಈ ಇಲ್ಲಿಯ ಇದರಿಂದ ಎಲ್ಲ ಮಕ್ಕಳು ವಿಶೇಷವಾಗಿ ಆಡುವ ಮುಖಾಂತರ ಹುಬ್ಬಳ್ಳಿಗೆ ಒಂದು ಒಳ್ಳೆಯ ಹೆಸರನ್ನು ತರಲಿ ಅಂತ ಹಾರೈಸಿ, ಈ ಕ್ರಿಕೆಟ್ ಮಾಡಿರ್ತಕ್ಕಂಥ ಅವ್ರಿಗೂ ಮತ್ತು ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಿ ಎರಡು ಮಾತನ್ನು ಮುಗಿಸ್ತೀನಿ.
ತಗೊಳಕ್ ದುಡ್ಡು ಇರ್ಲಿಲ್ಲ, ಹಣ ಇರ್ತಿದ್ದಿಲ್ಲ. ನಮ್ಮ ಬಡವ್ರ ಮಕ್ಳು ಏನ್ ಆಟ ಆಡ್ತಿದ್ರು ಅಂತಂದ್ರೆ ಕಬಡ್ಡಿ ಅಂತ, ಖೋ ಖೋ, ಈ ಗ್ರೌಂಡ್ ಅಲ್ಲಿ ಆಟ ಆಡೋದು, ಅದನ್ನು ಮಾಡ್ತಾ ಈ ಆಟವನ್ನು ಆಡ್ತಾ ಇರ್ಲಿಲ್ಲ. ಬಟ್ ಈಗ ಪ್ರತಿಯೊಂದು ಮನೆಗೂ ಇವತ್ತು ಕ್ರಿಕೆಟ್ ಹೋಗಿ ಮುಟ್ಟಿದೆ. ಅದು ವಿಶೇಷವಾಗಿ ಹೆಣ್ಣು ಮಕ್ಕಳು ಬಹಳ ಒಳ್ಳೆ, ಮೊನ್ನೆ ವರ್ಲ್ಡ್ ಕಪ್ ಗೆದ್ದಿದ್ದನ್ನ ನೋಡಿದ್ರೆ ನಿಜವಾಗ್ಲೂ ನಮ್ಗೆ ಹೆಮ್ಮೆ ಅನಿಸ್ತದೆ. ನಮ್ಮ ದೇಶದ ಹೆಣ್ಮಕ್ಳು ಈ ತರ ಇದಾರಲ್ಲ ಅಂತ ಹೇಳಿ ಬಹಳ ಹೆಮ್ಮೆ ಅನಿಸ್ತದೆ.
ಅದಕ್ಕೆ ಈಗ ಎಲ್ಲಾ ಕಡೆ ಅಕಾಡೆಮಿಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಈಗ ನೋಡ್ರಿ, ಅಕಾಡೆಮಿ ಶಿರೂರ್ ಪಾರ್ಕ್ ಅಲ್ಲಿ ಕೋರ್ಟ್ ಪಕ್ಕದಲ್ಲಿ ನಾವು ನೋಡ್ತಾ ಇದ್ದೇವೆ. ಅಲ್ಲಿ ನೋಡ್ರಿ, ಶ್ರೀಮಂತರ ಮಕ್ಕಳೇ ಇರ್ತಾರೆ. ಇವತ್ತು ಗ್ರಾಮೀಣ ಮಟ್ಟಕ್ಕೆ ಇವತ್ತು ಕ್ರಿಕೆಟ್ ಬಂದಿದೆ. ಇದು ಬೈರಿಕೊಪ್ಪ ಉಣಕಲ್ ಅಂದ್ರೆ ಗ್ರಾಮೀಣ ಮಟ್ಟ. ಈ ಈ ಲೆವೆಲ್ ಅಲ್ಲಿ ಇವತ್ತು ಅಕಾಡೆಮಿ ಬಂದಿದ್ದು ನಮಗೆ ಬಹಳ ಖುಷಿಯಾಗಿದೆ. ಈ ಭಾಗದಲ್ಲಿ ಬಹಳಷ್ಟು ಹುಡುಗರು ಮತ್ತೆ ಹೆಣ್ಣು ಹುಡುಗರು ಕಲಿಬೇಕು ಅನ್ನುವಂತ ಆಸಕ್ತಿ ಇದೆ. ಅಂತವ್ರನ್ನ ಗುರುತಿಸಿ ಈಗ ವೀರಣ್ಣ ಸೌಡಿ ಅವರು ಹೇಳಿದ ಹಾಗೆ ಅವರು ಈಗ ನಮಗೆ ಈ ಭಾಗದಲ್ಲಿ ಒಂದು ದೊಡ್ಡ ಶಕ್ತಿ. ನಮ್ಮಲ್ಲಿ ಬರುವಂತ ಯುವ ಪ್ರತಿಭೆಗಳನ್ನ ಗುರುತಿಸುವಂತ, ಮುಂದೆ ಅವ್ರಿಗೆ ಅವಕಾಶವನ್ನು ಒದಗಿಸಿಕೊಡುವಂತ ಒಂದು ಕೆಲಸವನ್ನ ಅವ್ರು ಮಾಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ ದಯಾನಂದ್ ಶೆಟ್ಟಿ ಅವ್ರ ಬಗ್ಗೆ ಎರಡು ಮಾತಾಡ್ಲಿಕ್ಕೆ ಬಯಸ್ತೇನೆ. ನಾವು ಸಣ್ಣ ಸಣ್ಣವರಿದ್ದಾಗ ಅವ್ರು ಆಡೋದನ್ನು ಮ್ಯಾಚ್ ನೋಡಕ್ ಹೋಗ್ತಿದ್ವಿ ನಾವು. ಅವರೆಲ್ಲ ಬ್ರದರ್ಸ್ ಒಬ್ಬರಿಗಿಂತ ಒಬ್ರು ಕ್ರಿಕೆಟ್ ಅಲ್ಲಿ ಬಹಳ ಚಾಲೆಂಜಿಂಗ್ ಇದ್ರು. ಸೊ ಅವರನ್ನ ಈ ಸಂದರ್ಭದಲ್ಲಿ ಈ ಅಕಾಡೆಮಿ ಮಲಿಕ್ ಈರಣ್ಣ ಅವ್ರು ಹೇಳಿದ ಹಾಗೆ ದಯವಿಟ್ಟು ಬಹಳಷ್ಟು ಇಂಟ್ರೆಸ್ಟ್ ಕೊಡ್ರಿ, ಆ ಬಹಳಷ್ಟು ಕಮಿಟ್ಮೆಂಟ್ ಇರ್ಬೇಕು. ಮತ್ತೆ ಇದೆಲ್ಲ ನೀವು ನೋಡಿದ್ರೆ ಬಹಳ ಖರ್ಚು ಮಾಡಿರಿ ಅಂತ ಎಲ್ಲ ಯುವ ಪೀಳಿಗೆ ನೀವೆಲ್ಲರೂ ಇದರ ಪ್ರಯೋಜನವನ್ನ ಪಡ್ಕೋಬೇಕು, ಅವರ ಉತ್ಸಾಹವನ್ನ ಇಮ್ಮಡಿ ಮಾಡಬೇಕು, ಅವ್ರಿಗೆ ಇಂಟ್ರೆಸ್ಟ್ ಬರೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಬೇಕು ಅನ್ನುವಂತ ಮಾತನ್ನ ಹೇಳ್ತಾ, ನಮ್ಮ ಈ ಭಾಗದ ಮಹಾನಗರ ಪಾಲಿಕೆ ಸದಸ್ಯರು ಮಲ್ಲಿಕಾರ್ಜುನ್ ಗುಂಡೂರವ್ರು ನಿಮ್ ಜೊತೆ ಹೆಗಲಿಗೆ ಹೆಗಲನ್ನು ಕೊಡ್ತಾರೆ. ಸಪೋರ್ಟ್ ಬೇಕು, ಆ ಸಪೋರ್ಟ್ ಅನ್ನ ಮಲ್ಲಿಕಾರ್ಜುನ್ ಗುಂಡೂರವ್ರು ಮಾಡ್ತಾರೆ. ಅದಕ್ಕೆ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನ ಹಾರೈಸ್ತೇನೆ. ಮತ್ ನಮ್ಮ ರಮೇಶ್ ಕಾಂಬ್ಳೆ ಪ್ರತಿ ವರ್ಷ ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಕಂಡಕ್ಟ್ ಮಾಡ್ತಾರೆ ಅವ್ರ ಆರ್ ಕೆ ಟೈಗರ್ಸ್ ವತಿಯಿಂದ. ನಿಜವಾಗ್ಲೂ ಅಲ್ಲೂ ಕೂಡ ಬಹಳ ಜನ ಯುವಕರಿಗೆ ಒಳ್ಳೆ ಅವಕಾಶ ಸಿಗ್ತದೆ. ನಮ್ಮ ಉಣಕಲ್ ಟೀಮ್ಸ್ ಗಳನ್ನ ರಚನೆ ಮಾಡಿ ನಮ್ಮ ಹುಡುಗರಿಗೆ ಆಟ ಆಡ್ಲಿಕ್ಕೆ ಒಂದು ಸ್ಕೋಪ್ ಕೊಡ್ತಾ ಇದ್ದಾರೆ. ಸೊ ನಾವೆಲ್ಲ ಅವಾಗ ಕಾರ್ಕ್ ಬಾಲ್ ಅಲ್ಲಿ ಆಡ್ತಿದ್ವಿ. ಕಾರ್ಕ್ ಬಾಲ್, ಅವು ಟೆನ್ನಿಸ್ ಇರ್ಲಿಲ್ಲ, ಲೆದರ್ ಬಾಲ್ ಮತ್ತು ಕಾರ್ಕ್ ಬಾಲ್ ಇರ್ತಿತ್ತು. ನಮಗೆ ಲೆದರ್ ಬಾಲ್ ಆಡಕ್ಕೆ ಪಿಚ್ ಇರ್ತಿದ್ದಿಲ್ಲ, ಪಿಚ್ ಮ್ಯಾಟ್ ಇರ್ತಿದ್ದಿಲ್ಲ. ಸೊ ಕಚ ಹಂಗ ಆಡ್ತಿದ್ವಿ ನಾವು, ಕಾರ್ಕ್ ಬಾಲ್ ಅಲ್ಲಿ ಆಡಿ ಅದ್ರಾಗ ಸಿಕ್ಸರ್ ಹೊಡಿತಿದ್ವಿ ನಾವು. ಸೊ ಆಗಿನ ಕಾಲ ಈಗಿನ ಕಾಲಕ್ಕೆ ಬಹಳ ಡಿಫರೆನ್ಸ್ ಇದೆ. ಈಗ ಬಹಳ ಮುಂದುವರೆದಿದೆ. ಪ್ರತಿಯೊಂದು ಇಂಚು ಇಂಚು ಟೆಕ್ನಿಕ್ ಹೇಳ್ಕೊಡ್ತಾರೆ. ಅದರಿಂದ ಈಗಿನ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭವನ್ನ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಕ್ರಿಕೆಟು ಮೂವತ್ತೈದನೇ ವಾರ್ಡಿನೊಳಗೆ ಮಲ್ಲಿಕಾರ್ಜುನೊಳಗೆ ನಗರದೊಳಗೆ ಇವತ್ತಿದೆ ಇಲ್ಲಿ ನಡೆದೈತಿ ಅಂತಂದ್ರೆ ನನಗೆ ಭಾಳ ಹೆಮ್ಮೆ ಆಗ್ತೈತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾ ಹೇಳ್ತಾ ಇದ್ದೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ನಾನು ಕೇಳಿದೆ ಉಣಕಲ್ಲಾಗ ಐತೇನ ಅಂತೇಳಿ ನಮ್ಮ ಅವರನ್ನ ಕೇಳಿದೆ. ಇಲ್ಲ ಉಣಕಲ್ಲಾಗೂ ಇಲ್ಲ, ಎಲ್ಲಿ ಎಲ್ಲಿ ಆಜು ಬಾಜು ಇಲ್ಲ ಅಂತಂತ ಹೇಳಿದ್ರು. ಒಂದು ಮಾತು ಹೇಳಿದ್ರು ಅವರು, ಇಲ್ಲ ಏನು ಬಂದರು ಗುಂಡ್ರು ಅವ್ರು ಅದಾರ, ನಮ್ಮ ಹಳ್ಯಾರ ಅದಾರ ಅನ್ನುವಂಥ ಮಾತು. ಈ ಮಾತು ಇವತ್ತು ಹೇಳಿದ್ರು ಅವರು ಮಾವಾರ. ನಾ ಮೊನ್ನೆ ಬಂದಾಗನೇ ಹೇಳಿ ಹೋಗ್ಬಿಟ್ಟೀನಿ ಈ ಮಾತು, ಎದಕ್ಕೂ ನೀವು ಕಾಳಜಿ ಮಾಡಕ್ ಹೋಗ್ಬೇಡ್ರಿ, ಏನೋ ಬಂದ್ರು ನಿಮ್ ಕೂಡಿ ಎಲ್ಲದ್ರಂತ್ರ ನಾವು ಅದೇವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳಿ ಇಚ್ಛ ಪಡ್ತಾ ಇದ್ದೇನೆ.
ಇವತ್ತ ಎಲ್ಲ ತಾಯಂದಿರು, ಅಣ್ಣ ತಮ್ಮಂದಿರು ಒಂದು ಮಕ್ಕಳನ್ನ ಇವತ್ತು ಕ್ರಿಕೆಟ್ ಆಟಕ್ಕೆ ನಾವು ಕಳಿಸ್ತೀವಿ ಅಂತಂತಂದ್ರೆ ಅವ್ರದ್ದು ಕ್ರಿಕೆಟ್ ಅಷ್ಟ ಅಲ್ಲ, ಇವತ್ತು ಅವ್ರ ಹೆಲ್ತಿನ ಬಗ್ಗೆ ಕ್ರಿಕೆಟ್ ಆಡೋದ್ರೊಳಗೆ ಏನೇನೈತಿ ಅನ್ನುವಂಥದ್ದನ್ನು ನಾ ತಮಗೆ ತಿಳಿಸ್ಲಿಕ್ಕೆ ಇಚ್ಛ ಪಡ್ತಾ ಇದ್ದೀನಿ. ಇವತ್ತು ಯೋಗನೂ ಅದ್ರಾಗ ಐತಿ, ಮತ್ತು ವ್ಯಾಯಾಮನೂ ಅದ್ರಾಗ ಐತಿ. ಎಲ್ಲ ಎಲ್ಲ ಶರೀರಕ್ಕೆ ಬೇಕಾದಂಥ ಏನು ನಮ್ಮಲ್ಲಿ ಇದೈತಲ್ಲ, ಅದು ಎಲ್ಲ ಹುಡುಗರಲ್ಲಿ ಬೆಳಿತೈತಿ, ಆಗ್ತೈತಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ಕೊಪ್ಪದಲ್ಲಿ ಇರ್ತಕ್ಕಂತ ಗಾಮನಗಟ್ಟಿ ರೋಡ್ನಲ್ಲಿ ಮಹಿ ಕ್ರಿಕೆಟ್ ಅಕಾಡೆಮಿ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ದಯಾನಂದ್ ಶೆಟ್ಟಿ ಅವರು, ಫಾರ್ಮರ್ ಸ್ಟೇಟ್ ಕ್ರಿಕೆಟರ್ ಅವರು ಕೂಡ ಕಾರ್ಯಕ್ರಮಕ್ಕೆ ಆಗಿ- ಆಗಮಿಸಿದ್ದಾರೆ. ಅವರನ್ನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಿ.
ಬಾಳ ಕಲಿಬೇಕು ಹುಡುಗರು, ಬಾಳ ಕಲಿಬಹುದು. ನಂದೇನ್ ರಿಕ್ವೆಸ್ಟ್ ಅಂದ್ರೆ ಇಲ್ಲಿ ಹುಡುಗರು ಎಲ್ಲಾರ ಬಂದ ಅವನ್ ಮ್ಯಾಕ್ಸಿಮಮ್ ಯೂಸ್ ತಗೋಬೇಕು. ಅವನ್ ಮತ್ತೆ ಗೋವಾ ರಂಜಿ ಆಡಿದ, ಅವನ್ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಐತಿ. ಸ್ಪೆಷಲಿ ಸ್ಪಿನ್ನರ್ಸ್ ಅವನಿಂದ ಬಾಳ ಕಲಿಬಹುದು. ಆಮೇಲೆ ವೆರಿ ಹಾರ್ಡ್ ವರ್ಕಿಂಗ್. ಹುಡುಗರ ಸಲುವಾಗಿ ಸಾಕಷ್ಟು ಮಾಡ್ಯಾನ. ಇನ್ ಮುಂದೆ ಇಲ್ಲಿ ಹುಡುಗರಿಗೆ ಬಾಳ ಬೆನಿಫಿಟ್ ಐತಿ, ಮಾಡ್ಕೋಬೇಕು, ಒಂದ್ ಯೂಸ್ ತಗೋಬೇಕಂತ ನಂದು ಒಂದು ಆಸೆ. ಯಾಕಂದ್ರೆ ನಾನು ಸಣ್ಣ ನೋಡ್ಕೊಂಡ್ ಬಂದೆ, ನಾ ಹುಡುಗ ಬಹಳ ಕಷ್ಟದಿಂದ ಬಂದಾರ, ಅಷ್ಟ ಹಾರ್ಡ್ ವರ್ಕಿಂಗ್ ಅದನ್ರಿ. ಒಂದ್ ನನ್ನ ಇದ್ರ ಪ್ರಕಾರ ಚಲೋ ಚಲೋ ಕ್ರಿಕೆಟ್ ಪ್ರೊಡ್ಯೂಸ್ ಮಾಡ್ತಾನಂತ ನನ್ನ ಅನಿಸಿಕೆ ಐತಿ. ನನ್ನ ಮಾಯಿ ಕ್ರಿಕೆಟ್ಗೆ ಆಲ್ the best ಅಂತ ಹೇಳ್ತೀನಿ.
ಬೈರಿಗರಕೊಪ್ಪದಿಂದ ಗಾಮನಗಟ್ಟಿ ಹೋಗುವ ರಸ್ತೆಯಲ್ಲಿ ಇರ್ತಕ್ಕಂತ ಮಹಿ ಅಕಾಡೆಮಿ ಕ್ರಿಕೆಟ್ ಅಕಾಡೆಮಿಯಲ್ಲಿ ಇವತ್ತು ನಮ್ ಜೊತೆ ಇದ್ದಾರೆ ಗುಲಾಂ ಸರ್ ಅವರು. ಅವರು ಈ ಅಕಾಡೆಮಿಯ ಬಗ್ಗೆ ಏನ್ ಹೇಳಿಕ್ ಬಯಸ್ತಾರೆ?
ಈ ಕಾರ್ಯಕ್ರಮದ ಬಗ್ಗೆ ಏನೈತಿ, ಈಗಿಂದ ಹುಡುಗರಿಗೆ ಸ್ವಲ್ಪ ಟ್ರೈನಿಂಗ್ ಕೊಡ್ಬೇಕು. ಈಗ ನಮ್ಮ ಹುಡುಗರು ಸಣ್ಣವರಿದ್ದಾಗ ದಯಾನಂದ ಶೆಟ್ರು ಬಹಳ ಹೆಲ್ಪ್ ಮಾಡಿ ನಮ್ಮ ಮಕ್ಕಳನ್ನೆಲ್ಲ ಮುಂದ್ ತಂದ್ರು. ಅದಕ್ಕ ಈಗ ಇಲ್ಲಿ ಅವ್ರ ವತಿಯಿಂದ ನಾವಿಲ್ಲಿ ಏನ್ ಕ್ರಿಕೆಟ್ ಅಕಾಡೆಮಿ ಇಲ್ಲೇ ಮಾಡ್ರಿ ಅಂದಾಗ ನಾವು ಚಲೋ ಮಾಡೇವಿ. ಇಲ್ಲಿ ಅವ್ರಿಗೆ ಸ್ವಲ್ಪ ಹುಡುಗರು ಸ್ವಲ್ಪ ಮುಂದೆ ಬರ್ಲಿ ಅನ್ನೋದು ನಮ್ದು ಆಸೆ.
ಇಡೀ ಹುಬ್ಬಳ್ಳಿ ಧಾರವಾಡ ಜನತೆಗೆ ಒಂದು ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟಕ್ಕೆ ಹೋಗ್ಲಿಕ್ಕೆ ಒಂದು ಅನುಕೂಲ ಆಗುವ ರೀತಿ.
ಅನುಕೂಲ ಆಗಲಿ, ಆಗೋ ರೀತಿ ಒಳಗ ನಾವು ಮಾಡ್ಬೇಕನ್ನೋ ಉದ್ದೇಶ ಬಾಳ ಐತಿ ನಮಗೆ.
ಓಕೆ, ಇದನ್ನ ಯುವಕರಿಗೆ ಕೊನೆಯದಾಗಿ ನೀವೇನ್ ಹೇಳಿಕ್ಕೆ ಬಯಸ್ತೀರಿ?
ಏನಿಲ್ಲ, ಈಗಿನವ್ರಿಗೆ ಏನಿಲ್ಲ, ಬೆಳಿಗ್ಗೆ ಹೇಳ್ರಿ, ಲಘು ಎದ್ದು ಲಘು ಬರ್ರಿ, ನೀವು ಆಕ್ಟಿವ್ ಆಗಿರ್ತೀರಿ, ಮನ್ಯಾಗ ತಂದೆ ತಾಯಿ ನಿಮ್ಮನ್ನ ಹೊಗಳ್ತಾರ, ನೀವು ಚಲೋ ಆಡಿ ಮುಂದೆ ಹೋಗ್ರಿ, ಮುಂದೆ ನಿಮ್ ಲೈಫ್.